ಇಲ್ಲೇ ಬರತ್ತಾನ.
ಆರು ದಿನಗಳಲ್ಲಿ ಅಲ್ಲೇ ಪ್ರತಿಭಟನೆ ಮಾಡಿದ ಗ್ರಾಮದೊಳಗ ಕ್ಷೇತ್ರದಲ್ಲಿ ಹೋಗಿ ಪ್ರತಿಯೊಂದು ಗ್ರಾಮಗಳಲ್ಲಿ ರೈತರು ನೀವು ಬರಬೇಕು ಅಂತಂದ್ರೆ ಒಂದು ಸಾವಿರ ಚಕ್ಕಡಿ, ಒಂದು ಸಾವಿರ ಟ್ರ್ಯಾಕ್ಟರ್ ಬರ್ತಾವ. ನೀವೆಲ್ಲ ತಿಳ್ಕೊಬೇಕು. ಕೆಲವಷ್ಟು ಅಧಿಕಾರಿ ವರ್ಗದವರು, ಎಲ್ಲಾ ಅಧಿಕಾರಿ ವರ್ಗದವರಲ್ಲ, ಕೆಲವಷ್ಟು ಎಲ್ಲಾ ಅಧಿಕಾರಿ ವರ್ಗದವರು ನೀವು ಏನಂತಂದ್ರೆ ರೈತರ ರೈತರ ಮನೆತನದಿಂದ ಬಂದಂತವ್ರು ಅಂದಿರಿ. ಆದ್ರೆ ರೈತರ ಸಮಸ್ಯೆ ಬಂದ್ಬಿಟ್ರೆ ಏ ಬಿಡ ಬಿಡ ಅನ್ನುವಂಥದ್ದನ್ನ ದಯವಿಟ್ಟು ಯಾವುದೇ ರೀತಿ ಮಾಡಬಾರ್ದು. ಈ ಮೂಲಕ ನಾವು ಮಾನ್ಯ ತಹಶೀಲ್ದಾರ್ ಅವರ ಮೂಲಕ ಸರ್ಕಾರಕ್ಕೆ ಆ, ಒಂದು ಮನವಿಯನ್ನ ಅರ್ಪಣೆ, ಮೊನ್ನೆನೂ ಸಹ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ಮಾನ್ಯ ಡಿ ಸಿ ಎಂ ಅವರಿಗೆ, ಮಾನ್ಯ ಗೃಹ ಮಿನಿಸ್ಟರ್ ಅವರಿಗೆ, ಮಾನ್ಯ ಕೃಷಿ ಮಿನಿಸ್ಟರ್ಗೆ ಮತ್ತೆ ಮಾನ್ಯ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ಗೆ ನಾವೆಲ್ಲ ಬಾಹ್ಯಂಡನು ಕೊಟ್ಟು ಬಂದೇವಿ. ಮತ್ತೆ ಸ್ಪೀಡ್ ಪೋಸ್ಟ್ ಮೂಲಕನು ಎಲ್ಲ ಸಚಿವ ಸಂಪುಟದ ಸಚಿವರಿಗಾಗಿ ನಾವು ಕೊಟ್ಟೇವಿ. ನಮ್ಮ ಗ್ರಾಮದಲ್ಲಿ ಬಹಳಷ್ಟು ದಿನಗಳಿಂದ ನಮ್ಮ ಕ್ಷೇತ್ರದಲ್ಲಿ ಒಟ್ಟ ಆಶ್ರಯ ಮನೆಗಳಿಲ್ಲ. ಬಹಳಷ್ಟು ತೊಂದರೆಗಳಿಂದ ತೊಂದರೆ ಅನುಭವಿಸಕತ್ತಾರೆ ಜನ. ಆಶ್ರಯ ಮನೆಗಳನ್ನು ಸಹ ಕೊಡಬೇಕು ಅನ್ನುವಂಥದ್ದನ್ನ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಕತ್ತೇವೆ. ಇನ್ನೂ ಹಲವಾರು ಬೇಡಿಕೆಗಳನ್ನ ಇಟ್ಟುಕೊಂಡು ಈಗ ಎಲ್ಲ ರಸ್ತೆಗಳು ಸಹ ಏನ್ ಕಳಪೆ ಆಗ್ಯಾವೋ ಅವುಗಳನ್ನ ಶೀಘ್ರದಲ್ಲೇ ಪಿಡಬ್ಲ್ಯೂ ಡಿ ಅಧಿಕಾರಿಗಳು ಪಿಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ನಾನು ವಿನಂತಿಯನ್ನ ಮಾಡ್ತೇನೆ. ಕಳಪೆ ರಸ್ತೆಗಳಾಗ್ಯಾವ. ಏನು ಉದ್ದೇಶ ಅಂತಂದ್ರೆ ಇವತ್ತ ನಾನು ಈ ಒಂದು ಫೈಲ್ನಲ್ಲಿ ನಮ್ಮ ಮಾಧ್ಯಮದ ಮಿತ್ರರಿಗೆ ಕೊಡ್ತೇನೆ. ಇದರಲ್ಲಿ ಏನಾಯ್ತಂತಂದ್ರೆ ನಮ್ಮ ಭಾಗದ ಶಾಸಕರು ಎನ್ ಎಚ್ ಕೋನರೆಡ್ಡಿ ಅವರು ಅವರ ಅಯಾರವಷ್ಟು ಕೆಲಸ ಮಾಡ್ಯಾರ. ಜಿ ಜಿ ಮೇಟಿ ಅಂತೇಳಿ ನೂರಾರು ಕೆಲಸಗಳನ್ನ ಅವರ ಮಾಡ್ಯಾರ. ಶಾಸಕರ ಕಾಂಟ್ರಾಕ್ಟರ್ ಆದ್ಮೇಲೆ, ಶಾಸಕರ ಇಂಜಿನಿಯರ್ ಆದ್ಮೇಲೆ, ಶಾಸಕರ ಯಾರು ನಮ್ದ ಸರ್ಕಾರ ಐತಿ, ನಾ ಏನ್ ಮಾಡ್ತೇನೆ ನಡಿತೈತಿ ಅನ್ನುವಂತ ರೀತಿ ಬಂದಾಗ ನಾವು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಮಾಡ್ತೀವಿ, ಕೋರ್ಟ್ಗೆ ಕೇಸ್ ಹಾಕ್ತೀವಿ. ಇದು ಇಲ್ಲಿಗೆ ನಾವು ಸುಮ್ಮನೆ ಅಂತ ಬಿಡಂಗಿಲ್ಲ. ರೈತರ ಮಹಾ ಕಳಸಾ ಬಂಡೂರಿ ಮಹದಾಯಿ ಏನು ಬಗ್ಗೆ ಹೋರಾಟ ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ. ನವಲಗುಂದ ಭಾಗದಲ್ಲಿ ಸತತವಾಗಿ ಧಾರವಾಡ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ನವಲಗುಂದ ಈ ಭಾಗದಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತೇವೆ. ಈ ಹೋರಾಟಕ್ಕೆ ಏನಾಗತ್ತೆ ಅಂತಂದ್ರೆ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರದವರು ಮಾಡಬೇಕು, ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರದವರು ಮಾಡ್ಬೇಕಂತಾರ. ಇವತ್ತ ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ನಾವು ವಿನಂತಿ ಮಾಡ್ಕೊಂತೇನೆ, ಪ್ರಧಾನಮಂತ್ರಿಯ ಅಕ್ಕಪಕ್ಕದಲ್ಲೇ ತಾವು ಇರ್ತೀರಿ.
ಪ್ರಧಾನಮಂತ್ರಿ ಅಕ್ಕಪಕ್ಕದಲ್ಲೇ ತಾವಿರ್ತೀರಿ. ಗೋವಾದಲ್ಲಿ ತಮ್ಮ ತಮ್ಮ ಸರ್ಕಾರದವು, ಸುತ್ತಮುತ್ತ ರಾಜ್ಯಗಳಲ್ಲಿ ತಮ್ಮ ಸರ್ಕಾರದವು. ಯಾಕೆ ನೀವು ಪ್ರಧಾನಮಂತ್ರಿಗಳಿಗೆ ಹೇಳಿ ಇದನ್ನು ಬಗೆಹರಿಸಂಗಿಲ್ಲ? ಒಟ್ಟ ಯಾವುದೇ ರೀತಿ ಒಳಗೆ ರೈತರ ಸ್ಥಿತಿ ಸರಿ ಆಗಬಾರ್ದು, ರೈತರ ಸಮಸ್ಯೆ ಬಗೆಹರಿಬಾರ್ದು. ಈ ರಸ್ತೆ ರೈತರ ಇಶ್ಯೂ ಏನೈತಲ್ಲ, ಸಾಯಿ ಮಠ ಹಿಂಗೆ ಇರಬೇಕು. ರೈತರ ಹರಕಂಗಿ, ಹರಕ ಚೊಣ್ಣ, ಇಲ್ಲ ಹರಕ ಲಂಡಂಗಿ, ಯಾವಾಗಾರ ಜಾತ್ರೆ ಬಂದಾಗ ಅಷ್ಟೇ ಗಾಡಿ ಗಾಡಿ ಮಾಡಿಸ್ಕೋಬೇಕು, ಕಷ್ಟ ಮಾಡಿಸ್ಕೋಬೇಕು. ಇವ್ರ ರೈತರ ಮುಂದೆ ಬರಬಾರ್ದು. ರೈತರ ಮುಂದೆ ಬಂದ್ರಂತಂದ್ರೆ ಶಾನ್ಯಾರ ಆದ್ರಂದ್ರೆ ಮುಂದಿನ ದಿನದಾಗ ನಮ್ಗೆ ತೊಂದರೆ ಆಗ್ತಾವ. ನಾವೇನು ಆಶ್ವಾಸ.